ಜೋಯಿಡಾ ತಾಲೂಕಿನ ಗಣೇಶಗುಡಿಯ ಸೂಪಾ ಜಲಾಶಯಕ್ಕೆ ಆರ್ ವಿ ದೇಶಪಾಂಡೆಯವರಿಂದ ಬಾಗಿನ ಅರ್ಪಣೆ. ಉತ್ತರ ಕನ್ನಡ ಜಿಲ್ಲೆಯ ಜೀವನದಿಯಾಗಿರುವ ಕಾಳಿ ನದಿಗೆ ಅಡ್ಡಲಾಗಿ ನಿರ್ಮಿಸಲಾದ ಜೋಯಿಡಾ ತಾಲೂಕಿನ ಗಣೇಶಗುಡಿಯ ಸೂಪಾ ಜಲಾಶಯ ಬಹುತೇಕ ಭರ್ತಿಯಾಗುತ್ತಿರುವ ಹಿನ್ನೆಲೆಯಲ್ಲಿ ಶಾಸಕರು ಹಾಗೂ ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರಾದ ಆರ್ ವಿ ದೇಶಪಾಂಡೆ ಅವರು ಇಂದು ಮಂಗಳವಾರ ಮಧ್ಯಾಹ್ನ ಹನ್ನೆರಡೂವರೆ ಗಂಟೆಗೆ ಬಾಗಿನವನ್ನು ಅರ್ಪಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಆರ್ ವಿ ದೇಶಪಾಂಡೆ ಅವರು, ಈ ಬಾರಿ ನಿರೀಕ್ಷೆಗೂ ಮೀರಿ ಮಳೆಯಾಗಿದೆ. ಹಲವೆಡೆ ಭೂಕುಸಿತ ಉಂಟಾಗಿ ಜನಜೀವನ ಅಸ್ತವ್ಯಸ್ತಗೊಂಡಿದೆ. ನಮ್ಮ ತಾಲೂಕಿನ ಹೆಮ್ಮೆಯ ಹಾಗೂ ನಾಡಿಗೆ ಬೆಳಕು ಕೊಡುವ ಸೂಪಾ ಜಲಾಶಯವು ಭರ್ತಿಯಾಗುತ್ತಿರುವುದು ಅತ್ಯಂತ ಸಂತಸದ ವಿಚಾರ. ಭಕ್ತಿಯಿಂದ ಬಾಗಿನವನ್ನು ಅರ್ಪಿಸಿದ್ದೇನೆ ಎಂದರು. ಈ ಸಂದರ್ಭದಲ್ಲಿ ಕೆಪಿಸಿಯ ಕಾರ್ಯನಿರ್ವಾಹಕ ಅಭಿಯಂತರರಾದ ಅಶೋಕ್ ಕುಮಾರ್ ಎಚ್ ಎಸ್, ತಹಶೀಲ್ದಾರ್ ಮಂಜುನಾಥ್ ಮುನ್ನೊಳ್ಳಿ, ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಆನಂದ್ ಬಡಕುಂದ್ರಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ಬಶೀರ್ ಶೇಖ್, ಜಿಲ್ಲಾ ಪಂಚಾಯತ್ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರಾದ ಇಜಾನ್, ಸಿಪಿಐ ಚಂದ್ರಶೇಖರ್ ಹರಿಹರ್, ಪಿಎಸ್ಐ ಬಸವರಾಜ್ ಮಬನೂರ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ರಮೇಶ್ ನಾಯ್ಕ್, ಅವೇಡ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಅರುಣ್ ಭಗವತಿರಾಜ್, ಕುಂಬಾರವಾಡ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾದ ದತ್ತಾ ನಾಯ್ಕ್, ಜೋಯಿಡಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ವಿನಯ್ ದೇಸಾಯಿ, ಕೆಪಿಸಿಸಿ ಸದಸ್ಯರಾದ ಸದಾನಂದ ಬಗಾರ್, ದಾಂಡೇಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮೋಹನ್ ಹಲ್ವಾಯಿ, ಪ್ರವಾಸೋದ್ಯಮಿ ಉಮೇಶ್ ಜಿಇ, ಪ್ರಧಾನಿ ಕೃಷಿ ಸಹಕಾರಿ ಸಂಘದ ಉಪಾಧ್ಯಕ್ಷರಾದ ಆರಿಶ್ ಖಾದರ್, ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಸಾರ್ವಜನಿಕ ಸಂಪರ್ಕಾಧಿಕಾರಿ ರಾಜೇಶ್ ತಿವಾರಿ, ಮುಖಂಡರಾದ ಅಲೀಂ ಬಸರಿಕಟ್ಟಿ, ಗುರುನಾಥ್ ಕಾಮತ್, ಇಕ್ಬಾಲ್ ಶೇಖ್, ದಿವಾಕರ್ ನಾಯ್ಕ್, ಕೀರ್ತಿ ಗಾಂವ್ಕರ್, ಪ್ರತಾಪ್ ಸಿಂಗ್ ರಜಪೂತ್, ದಾಂಡೇಲಿ ನಗರಸಭೆಯ ಸದಸ್ಯರುಗಳಾದ ಯಾಸ್ಮಿನ್ ಕಿತ್ತೂರ್, ಸಂಜಯ್ ನಂದೇಳ್ಕರ್, ಅನಿಲ್ ನಾಯ್ಕರ್, ಮೌಲಾಲಿ ಮುಲ್ಲಾ, ಆಸಿಫ್ ಮುಜಾವರ್ ಹಾಗೂ ಸಾರ್ವಜನಿಕರು ಮತ್ತು ಮುಖಂಡರು ಉಪಸ್ಥಿತರಿದ್ದರು.
ಮುಖ್ಯವಾಗಿ ಕಾಳಿ ನದಿ ಮತ್ತು ಶ್ರೀ ತುಳಜಾ ಭವಾನಿ ಈ ಬಾಗಿನ ಅರ್ಪಿಸುವ ಯೋಗ ನನಗೆ ಕೊಟ್ಟಿದ್ದು. ಇದು ಒಂದು ಪವಿತ್ರವಾದ ಕಾರ್ಯಕ್ರಮ. ಈ ವರ್ಷ ಪುನಃ ಕರ್ನಾಟಕ ಪವರ್ ಕಾರ್ಪೊರೇಷನ್ ಮುಖಾಂತರ ಈ ಕಾರ್ಯಕ್ರಮವನ್ನು ಆಚರಿಸಿದ್ದಾರೆ. ಸ್ವಯಂ ಪ್ರೇರಣೆಯಿಂದ ಸುತ್ತಮುತ್ತಲು ತಾಲೂಕಿನ ಜನ, ಈ ಭಾಗದ ಜನರು ಬಂದಿದ್ದಾರೆ, ಅವರು ಸ್ವಾಗತ ಮಾಡ್ತೀನಿ. ಮುಖ್ಯವಾಗಿ ಚೀಫ್ ಇಂಜಿನಿಯರ್ ಸಾಹೇಬ್ರೆ, ಈ ಟೋಟಲ್ ಡ್ಯಾಮಿನ ಹೈಟು ನೂರ ಒಂದು ಮೀಟರ್.
ಈಗ ತುಂಬಿದ್ದು
ತೊಂಬತ್ತೈದು ಪಾಯಿಂಟ್ ಐದು ಮೀಟರ್.
ತೊಂಬತ್ತೈದು ಪಾಯಿಂಟ್ ಐದು ಮೀಟರ್, ಅಂದರೆ ಐದುನೂರ five fifty five fifty eight point six meters.
Five fifty eight point six.
ಅಂದರೆ ಡ್ಯಾಮು ಇದ್ರ ಹಿಂದೆ ಹೈಯೆಸ್ಟ್ ಒಮ್ಮೆ ತುಂಬಿತ್ತಲ್ಲ,
ನಾಲ್ಕು ಸತಿ. ಫೋರ್ ಟೈಮ್ಸ್.
ಎಷ್ಟು? ಫೈವ್ ಸಿಕ್ಸ್ಟಿ ಫೋರ್, ಐದುನೂರ ಅರವತ್ನಾಲ್ಕು ಮೀಟರ್ ಈ ಡ್ಯಾಮ್ನಲ್ಲಿ ನೀರು ಇದ್ರ ಹಿಂದೆ ನಾಲ್ಕು ಬಾರಿ ತುಂಬಿತ್ತು. ಈ ಬಾರಿ ಒಂದು ಐದು ಐದೂವರೆ ಮೀಟರ್ ಕಡಿಮೆ ಇದೆ. ಹಾಗಾಗಿ ಈ ಡ್ಯಾಮು ನನಗೊತ್ತು, ಇದು ಪ್ರಾರಂಭ ಆಗಿದ್ದರಿಂದ ನನ್ನ ಸಂಬಂಧ ಇದೆ ಈ ಯೋಜನೆ ಜೊತೆ. ಈ ಯೋಜನೆ ಯಾವಾಗ ಪ್ರಾರಂಭ ಆಯಿತು ಆವಾಗಿಂದು ನನ್ನ ಸಂಬಂಧ ಇವೆ. ಇವತ್ತು ನಿಜವಾಗಿ ಈ ಡ್ಯಾಮು ಕರ್ನಾಟಕದ ಸರ್ವಾಂಗೀಣ ಅಭಿವೃದ್ಧಿಗೂ ಕಾರಣ ತಾನೆ. ಇವತ್ತು ನಮಗೇನು ವಿದ್ಯುತ್ ಶಕ್ತಿ ಮನೆ ಸಿಗ್ತದೆ, ಬಡವರಿಗೆ ಏನು ವಿದ್ಯುತ್ ಶಕ್ತಿ ಉಚಿತವಾಗಿ ಕೊಡ್ತೇವೆ, ಏನು ಕೈಗಾರಿಕೆಗಳು ಬಂದಾವೆ, ಏನು ವ್ಯಾಪಾರ ಬೆಳೆದಿದೆ. ಕೇವಲ ಗಣೇಶ್ ಗುಡಿ ಅಲ್ಲ, ಅದು ಈ ಪಂಚಾಯತ್ ಅಲ್ಲ, ಇಡೀ ಕರ್ನಾಟಕ ರಾಜ್ಯಕ್ಕೆ ಈ ಡ್ಯಾಮ್ದಿಂದ ಈ ಕಾಳಿ ನದಿ ದೇವಿಯ ಆಶೀರ್ವಾದದಿಂದ ಕರ್ನಾಟಕ ಸಂಪನ್ನ ಆಗಿದೆ, ಆರ್ಥಿಕವಾಗಿ, ಸಾಮಾಜಿಕವಾಗಿ. ಹಾಗಾಗಿ ಮೊದಲೇದಾದಿ ನಾನು ಈ ಡ್ಯಾಮ್ಗೆ, ಈ ನದಿಗೆ ನಾನು ನನ್ನ ನಮನ್ ಮಾಡ್ತಾ ಇದ್ದೇನೆ. ಆಕೆ ಆಶೀರ್ವಾದ ಎಲ್ಲರಿಗೂ ಸಿಗಲಿ, ಎಲ್ಲರೂ ಒಳ್ಳೇದಾಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಹಾಗೆ ತಾವು ಸಹ ಎಲ್ಲರೂ ಈ ಕಾರ್ಯಕ್ರಮ ಬಂದಿದ್ದೀರಿ, ತಮಗೂ ಸ್ವಾಗತ ಮಾಡ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ಸಾಕಪ್ಪ,
ಸರ್, ಮತ್ತೊಂದು, ಈಗ ತುಂಗಭದ್ರೆ ಡ್ಯಾಮ್ ಸಮಸ್ಯೆ ಆಗಿ ಏನೋ ಇದಾಗಿತ್ತು. ಇಲ್ಲೂ ಸಹಿತ ಈಗ ಒಂದು ಎರಡು ಇದು ಏನು ಗೇಟ್ ಓಪನ್ ಆಗ್ತಾ ಇಲ್ಲ ಅಂತ ಮಾಹಿತಿ ಇದೆ.
ಗೇಟ್ಗಳು.
ಏನು ನಿಮ್ಗೇನಾದ್ರು ಗೊತ್ತಾಗಿದೆ?
ಮತ್ತೆ ಆ ಸುರಕ್ಷತೆ ಹಿನ್ನೆಲೆಯಲ್ಲಿ ಎಲ್ಲ ಡ್ಯಾಮ್ಗಳ ಸುರಕ್ಷತೆಯನ್ನು ಮಾಡಬೇಕು ಅಂತ ಹೇಳಿ ಈಗಾಗಲೇ ಸರ್ಕಾರ ಆದೇಶ ಮಾಡಿದೆ. ಈ ಕಡೆ ಏನಾದರೂ ಇಲ್ಲಿ ಅವ್ರು ಆ ಥರದ ಕೆಲಸವನ್ನು ಮಾಡಿದ್ದಾರೆ ಹೇಗೆ ಗೊತ್ತಿಲ್ಲ ಸರ್.
ನನಗೇನು ಕಲ್ಪನೆ ಇಲ್ಲ, ನಾನು ನನಗೇನು ನನಗೇನು ಇದ್ರ ಇನ್ಫಾರ್ಮೇಷನ್ ಇಲ್ಲ.
ತುಂಗಭದ್ರಾ ಬಗ್ಗೆ ಪೇಪರ್ದಲ್ಲಿನೇ ಬಂದಿದೆ.
ಎಲ್ಲ ಮೂರು ಗೇಟು ನಾವು ಚೆಕ್ ಮಾಡಿದ್ದೀವಿ ಈಗ ಸಮ್ಮರಲ್ಲಿ. ಫುಲ್ ಎಕ್ಸ್ಟೆಂಟು ಗೇಟನ್ನು ಲಿಫ್ಟ್ ಮಾಡಿ ಇಳಿಸಿದ್ವಿ. ಕರೆಕ್ಟಾಗಿ ಆಪ್ರೇಟ್ ಆಗಿದೆ, ಏನು ಸಮಸ್ಯೆ ಇಲ್ಲ.
ಅಲ್ಲ, ಈಗ ಅದು ಭದ್ರತೆಯನ್ನು ನೋಡೋದಕ್ಕೆ ಸರ್ಕಾರ ಆಗಲೇ ಸೂಚನೆ ಮಾಡಿ, ತಾವು ಅದನ್ನೇನಾದರೂ ಟೆಸ್ಟ್ ಮಾಡಿದ್ರಾ?
ಭದ್ರತೆ ನಮ್ಮಲ್ಲಿ ಡ್ಯಾಮ್ ಸೇಫ್ಟಿ ಕಮಿಟಿ ಮತ್ತು ಗೇಟ್ಸ್ ಡಿವಿಷನ್ ಇದೆ. ಅವರು ರೆಗ್ಯುಲರ್ ಆಗಿ ಗೇಟ್ಸನ್ನು ಆಪ್ರೇಷನ್ ಮಾಡಿ ಚೆಕ್ ಮಾಡ್ತಾರೆ.
ಈಗ ನಮ್ಮಲ್ಲಿರುವ ಮೂರು ಗೇಟ್ಗಳ ಓಪನಿಗೆ ಯಾವುದೇ ಅಭ್ಯಂತರ ಇಲ್ಲ?
ಮೂರು ಇಲ್ಲ, ಯಾವುದೂ ಇಲ್ಲ.
ಮಾಡು
ಮೂರು ಗೇಟು ಪರ್ಫೆಕ್ಟ್ ಆಪ್ರೇಟ್ ಆಗಿದೆ. ಮೇ ತಿಂಗಳಲ್ಲಿ ನಾವು ಫುಲ್ ಎಕ್ಸ್ಟೆಂಟ್ ಅದನ್ನು ಓಪನ್ ಮಾಡಿ ಇಳಿಸಿದ್ದೀವಿ. ಕರೆಕ್ಟಾಗಿ ಆಪ್ರೇಟ್ ಆಗಿದೆ.
ಎವ್ರಿ ತ್ರೀ ಮಂತ್ಸ್ ಅದಕ್ಕೆ Monitor ಮಾಡ್ತೀವಿ.
ಸರ್, thank you.